ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ನನ್ನ ರೋಷ 100 ವರುಷ.
ಪ್ರಿಯ ಸ್ನೇಹಿತರೆ, ಮಂಜುಹನಿ ಮಾಲಿಕೆಯಲ್ಲಿ ಇಂದು ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಶಾಂತವಾದಾಗ ಬಂದೀತೆ ಕುರಿತು ಮಾತು. ಪ್ರಸ್ತುತಿ ಶ್ರೀ MANJUNATH MARITAMMANAVAR. ಕೋಪವೆಂಬುದು ಮನುಷ್ಯನ ಮೊದಲ ಶತ್ರು. ಚಾಕು, ಚೂರಿ, ಕತ್ತಿಗಿಂತ ಕೋಪವು ಹರಿತ ಹಾಗೂ ಅಪಾಯಕಾರಿ. ಕೋಪ ಬಂದಾಗ ಮನಸ್ಸಿಗಿಂತ ಜೋರಾಗಿ ನಾಲಿಗೆ ಕೆಲಸ ಮಾಡುತ್ತದೆ. ಕೋಪವು ಇತರರನ್ನ ಸುಡುವುದಿಲ್ಲ, ಮೊದಲು ನಮ್ಮನ್ನು ಸುಡುತ್ತದೆ, ನಂತರ ಬೇರೆಯವರತ್ತ ಪಯಣಿಸುತ್ತದೆ. ಮನಸ್ಸಿನಲ್ಲಿ ಸಿಟ್ಟನ್ನಿಟ್ಟುಕೊಂಡು ಇತರರ ಮೇಲೆ ಎಸೆಯಲು ಪ್ರಯತ್ನಿಸುವುದು ನಮ್ಮ ಕೈಯಲ್ಲಿ ಬೆಂಕಿ ಕಂಡ ಹಿಡಿದುಕೊಂಡು ಇತರರ ಕೈ ಸುಡಲಿ ಎಂದು ಆಶಿಸಿದಂತೆ. ಮೊದಲು ಸುಡುವುದು ನಮ್ಮ ಕೈಯೇ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಒಂದು ನಿಮಿಷದ ಸಿಟ್ಟು 60 ನಿಮಿಷಗಳ ಆನಂದವನ್ನು ಹಾಳು ಮಾಡುತ್ತದೆ. ಕೋಪವೊಂದನ್ನು ಗೆದ್ದು ಬಿಟ್ಟರೆ ಇಡೀ ಜಗತ್ತನ್ನೇ ಗೆದ್ದಂತೆ. ನಮ್ಮ ಮಾತನ್ನು ಸಮೀಪವರ್ತಿಗಳು ಕೇಳದೇ ಇದ್ದಾಗ, ನಾವು ಅಂದುಕೊಂಡಿದ್ದು ಆಗದೇ ಇದ್ದಾಗ, ನಮ್ಮ ಮಾತು ಮತ್ತು ಭಾವನೆಗಳಿಗೆ ಬೆಲೆ ಸಿಗದೇ ಇದ್ದಾಗ, ನಮ್ಮ ಅಜ್ಞಾನ ಅಹಂಕಾರಗಳಿಂದ ಕೋಪ ಬರುತ್ತದೆ. ಕೋಪಕ್ಕೆ ಕಾರಣ ಎಂತಹದೇ ಇರಲಿ, ಅದರ ಪರಿಣಾಮ ಮಾತ್ರ ಭೀಕರ. ಕೋಪಗೊಂಡ ನಮಗೂ ಹಾಗೂ ಯಾರ ಮೇಲೆ ಕೋಪಗೊಂಡಿರುತ್ತೇವೆಯೋ ಅವರಿಗೂ ಒಳ್ಳೆಯದಾಗದು. ಇಬ್ಬರಲ್ಲಿಯೂ ಜಿಗುಪ್ಸೆ, ಭಯ ಹುಟ್ಟಿಸಿ ಸಂಬಂಧ ಕೆಡಿಸುತ್ತದೆ. ಕೋಪದಿಂದ ವಿವೇಕ ಕೆಡುವುದು, ವಿವೇಕ ಕೆಡುವುದರಿಂದ ಸ್ಮೃತಿ ತಪ್ಪುವುದು, ಸ್ಮೃತಿ ತಪ್ಪುವುದರಿಂದ ಬುದ್ಧಿ ಕೆಡುವುದು, ಬುದ್ಧಿ ಕೆಡುವುದರಿಂದ ಸರ್ವನಾಶ ಖಚಿತ. ಒಟ್ಟಿನಲ್ಲಿ ಕೋಪವು ಮೂರ್ಖತನದಲ್ಲಿ ಹುಟ್ಟಿ ಪಶ್ಚಾತ್ತಾಪದಲ್ಲಿ ಕೊನೆಗೊಳ್ಳುತ್ತದೆ. ಪ್ರಿಯ ಸ್ನೇಹಿತರೆ, ಕೆಲವೊಮ್ಮೆ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿರುತ್ತೇವೆ, ಆದರೆ ಪ್ರತಿಫಲ ಸಿಗುವುದೇ ಇಲ್ಲ. ಅದು ಸಿಗಲಿಲ್ಲ ಎಂಬುದಕ್ಕಿಂತ ಮತ್ತೊಬ್ಬರ ಪಿತೂರಿಯಿಂದ ಅದು ತಪ್ಪಿ ಹೋಗುತ್ತದೆ, ಅದು ಬೇರೆ ಪ್ರಭಾವಿಗಳ ಪಾಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಕೋಪ ಸಾಮಾನ್ಯ. ಒಮ್ಮೊಮ್ಮೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡುತ್ತಿರುತ್ತೇವೆ, ಮತ್ತೊಬ್ಬರು ಹಸ್ತಕ್ಷೇಪ ಮಾಡಿ ಕೆಲಸ ಕೆಡಿಸಿಬಿಡುತ್ತಾರೆ. ಇಂತಹ ಅನೇಕ ಸಂದರ್ಭಗಳಲ್ಲಿ ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಮಾಡಿಕೊಂಡ ಅಪಾಯಗಳು ಬಹಳ ದಿನಗಳವರೆಗೆ ಮಾಯುವುದೇ ಇಲ್ಲ. ಹೀಗಾಗಿ ಶಾಂತ ಚಿತ್ತತೆ ಬಹಳ ಮುಖ್ಯ.
ಪಿತೂರಿ ಮಾಡಿದವರನ್ನ ಉದಾಸೀನ ಮಾಡಿ ಮತ್ತೊಂದು ಮಹತ್ ಕಾರ್ಯಕ್ಕೆ ಕೈ ಹಾಕುವುದು ಒಳಿತು. ಹೀಗಾದಾಗ ನಿಧಾನವಾಗಿ ನಮ್ಮ ಕೋಪ ಆರಿ ಹೋಗಿ ಮತ್ತೊಂದು ಕೆಲಸದಲ್ಲಿ ಯಶಸ್ಸು ಗಳಿಸುತ್ತೇವೆ. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಎಂಬ ನಾಣ್ಣುಡಿಯನ್ನು ಓದಿದ್ದೇವೆ. ಸಿಟ್ಟು ಬರುವುದು ಒಂದು ಸಹಜ ಕ್ರಿಯೆ, ಅದನ್ನು ಹಿತಮಿತವಾಗಿ ಪ್ರಯೋಗಿಸಬೇಕು. ಸಿಟ್ಟು ಬರುವುದು ಬೇರೆ, ಸಿಟ್ಟು ಬಂದಿದೆ ಎಂದು ತೋರಿಸುವುದು ಬೇರೆ. ಜಾಣ್ಮೆಯಿಂದ ಸಿಟ್ಟು ಕೋಪವನ್ನು ಉಪಯೋಗಿಸದಿದ್ದರೆ ಅದು ಅನರ್ಥ ಮಾಡಿಬಿಡುತ್ತದೆ. ಸಿಟ್ಟನ್ನು ಮನಸ್ಸಿನಲ್ಲಿ ಮುಚ್ಚಿಡುವುದರಿಂದ ಅದು ಒಳಗೊಳಗೆ ಕುದಿಯುತ್ತಾ ಕೊನೆಗೊಮ್ಮೆ ಸ್ಫೋಟವಾಗುತ್ತದೆ. ಅದು ಸ್ಫೋಟವಾಗುವ ಮುನ್ನವೇ ನಾವು ಎಚ್ಚೆತ್ತುಕೊಳ್ಳಬೇಕು. ಕುಟುಂಬದಲ್ಲಿ ನಾವು ಯಾರ ಮೇಲೆ ಹೆಚ್ಚು ಪ್ರೀತಿ ಇಟ್ಟುಕೊಂಡಿರುತ್ತೇವೆಯೋ ಅವರ ಮೇಲೆಯೇ ಹೆಚ್ಚು ಕೋಪವಿರುತ್ತದೆ. ಯಾಕೆಂದರೆ ಅವರು ಮರು ಮಾತನಾಡುವುದಿಲ್ಲ, ನಮ್ಮ ಪ್ರೀತಿಯ ಬಂಧನದಲ್ಲಿ ಅವರಿರುತ್ತಾರೆ. ಅದೇ ಶತ್ರುಗಳ ಮೇಲೆ ಕೋಪಿಸಿಕೊಂಡು ನೋಡಿ, ಒಂದಕ್ಕೆ ಎರಡು, ಎರಡಕ್ಕೆ ನಾಲ್ಕು ಪಟ್ಟು ಅವರು ಮಾತನಾಡುತ್ತಾರೆ. ಹೀಗಾಗಿ ಕೋಪ ಬೇರೆ, ಶತ್ರುತ್ವ ಬೇರೆ. ಶತ್ರುಗಳು ನಮ್ಮ ಕೋಪವನ್ನು ಸಹಿಸುವುದಿಲ್ಲ. ಅದೇ ನಮ್ಮನ್ನು ಪ್ರೀತಿಸುವವರು ನಮ್ಮ ಕೋಪವನ್ನು ಸಹಿಸುತ್ತಾರೆ. ಹೀಗಾಗಿ ಅವರ ಪ್ರೀತಿಯನ್ನು ನಾವು ಬಂಡವಾಳ ಮಾಡಿಕೊಳ್ಳುತ್ತೇವೆ. ಇದೊಂದು ರೀತಿಯ ಭಾವನಾತ್ಮಕ ಬ್ಲ್ಯಾಕ್ ಮೇಲ್. ಕೆಲವರು ಸಿಟ್ಟನ್ನು ಬಾಹ್ಯವಾಗಿ ಪ್ರದರ್ಶಿಸುತ್ತಾರೆ. ಬೈಯುವುದು, ಹೊಡೆಯುವುದು, ಮುಖ ತಿರುಗಿಸಿಕೊಳ್ಳುವುದು, ಊಟ ಮಾಡದೇ ಇರುವುದು, ಮನೆ ಬಿಟ್ಟು ಹೋಗುವುದು, ಹೀಗೆ. ನಂತರ ನಿಧಾನವಾಗಿ ಪಶ್ಚಾತ್ತಾಪ ಪಡುತ್ತಾರೆ. ಆದರೆ ಪಶ್ಚಾತ್ತಾಪವು ಆಗಿರುವ ತಪ್ಪನ್ನು ಸರಿಪಡಿಸುವುದಿಲ್ಲ. ಇನ್ನು ಕೆಲವರು ಕೋಪವನ್ನು ಪ್ರದರ್ಶಿಸುವುದೇ ಇಲ್ಲ, ಮನಸ್ಸಿನಾಳದಲ್ಲಿ ಕುದಿಯುತ್ತಾರೆ, ಒಳಗೊಳಗೆ ಗುಣಾಕಾರ ಭಾಗಾಕಾರ ಮಾಡಿಕೊಳ್ಳುತ್ತಾರೆ. ಬೇರೆಯವರ ಸಲಹೆಯನ್ನು ಪಡೆಯುವುದಿಲ್ಲ, ತಾವೇ ಸ್ವತಃ ನಿರ್ಧಾರ ತೆಗೆದುಕೊಂಡು ಎಡವಟ್ಟು ಮಾಡಿಕೊಳ್ಳುತ್ತಾರೆ. ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಶಾಂತವಾದಾಗ ಬಂದೀತೆ? ಸ್ನೇಹಿತರೆ, ಬೇರೆಯವರ ಮೇಲೆ ನಮಗೆ ಅಧಿಕಾರವಿದೆ ಎಂದು ಪ್ರದರ್ಶಿಸುವುದು ಒಳ್ಳೆಯಲ್ಲ. ಅದು ನಮ್ಮನ್ನು ಒಂದೊಂದು ಸಲ ತುಂಬಾ ಅಪಾಯದ ಸನ್ನಿವೇಶಕ್ಕೆ ಒಯ್ದು ನಿಲ್ಲಿಸುತ್ತದೆ. ಕೆಳಗಿನ ನೌಕರರ ಮೇಲೆ ಪದೇ ಪದೇ ಕೋಪಿಸಿಕೊಳ್ಳಲು ಪ್ರಾರಂಭಿಸುವುದರಿಂದ ಬರುಬರುತ್ತಾ ನಮ್ಮ ಕೋಪದ ತಾಪಮಾನವು ನಮಗೆ ಗೊತ್ತಾಗುವುದೇ ಇಲ್ಲ. ನೀವು ಇರುವುದೇ ಹಾಗೆ ಎಂದುಕೊಂಡು ಕಂಡು ಕಾಣದಂತೆ, ಕೇಳಿದರೂ ಕೇಳದಂತೆ ಅವರು ಸುಮ್ಮನಿದ್ದು ಬಿಡುತ್ತಾರೆ. ಆಗ ನಮ್ಮ ಕೋಪವು ನಮ್ಮನ್ನೇ ನುಂಗಿ ಹಾಕುತ್ತದೆ. ಉಗುರು ಬೆಳೆದಾಗ ಉಗುರನ್ನ ಕತ್ತರಿಸಿಕೊಳ್ಳಬೇಕೇ ಹೊರತು ಬೆರಳನ್ನಲ್ಲ. ತಲೆಗೂದಲು ಬೆಳೆದಾಗ ತಲೆಯನ್ನು ಕತ್ತರಿಸುವುದಲ್ಲ.
ಕೋಪ ಬಂದಾಗ ಕೋಪವನ್ನು ಕತ್ತರಿಸಬೇಕೇ ಹೊರತು ಸಂಬಂಧಗಳನ್ನಲ್ಲ. ಸಂಗಾತಿಗೆ ಬುದ್ಧಿ ಕಲಿಸಲು ಮಕ್ಕಳ ಜೊತೆ ಆತ್ಮಹತ್ಯೆ ಮಾಡಿಕೊಳ್ಳುವ ಗಂಡ ಅಥವಾ ಹೆಂಡತಿಯರ ಸಂಖ್ಯೆ ಇಂದು ತುಂಬಾ ಹೆಚ್ಚಾಗಿದೆ. ಅಪ್ಪ ಅಮ್ಮನಿಗೆ ಪಾಠ ಕಲಿಸಲು ಜೀವ ಕಳೆದುಕೊಳ್ಳುವ ಮೂರ್ಖ ಹದಿಹರೆಯದ ಸಂಖ್ಯೆ ದಿನದಿಂದ ದಿನಕ್ಕೆ ಏರುತ್ತಲೇ ಇದೆ. ಗಂಡ ಹೆಂಡತಿ ಇಬ್ಬರಲ್ಲಿ ಒಬ್ಬರಿಗೆ ಕೋಪ ಬಂದಾಗ ಮತ್ತೊಬ್ಬರು ಮೌನ ವಹಿಸಿದರೆ ಅಡುಗೆ ಮನೆಯಲ್ಲಿ, ಮಲಗುವ ಕೋಣೆಗಳಲ್ಲಿ, ಕಚೇರಿಗಳಲ್ಲಿ ಮನಸ್ತಾಪಗಳಿಗೆ ಅವಕಾಶಗಳೇ ಇರುವುದಿಲ್ಲ. ಕೋಪ ಆವೇಶದಲ್ಲಿದ್ದಾಗ ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಕೌಟುಂಬಿಕ ಸಂಬಂಧಗಳು, ದೂರ ಪ್ರಯಾಣ, ಉದ್ಯೋಗ ಬದಲಿಸುವುದು, ಹಣಕಾಸಿನ ವ್ಯವಹಾರ, ದಾನ ಮಾಡುವುದು ಮುಂತಾದ ವ್ಯವಹಾರಗಳನ್ನು ನಿಧಾನವಾಗಿ ಒಮ್ಮೆ ಬಿಟ್ಟು ಎರಡು ಬಾರಿ ವಿಚಾರಿಸಿ ಮಾಡಿ. ಚಿಕ್ಕ ಮಕ್ಕಳು ಬೇಗ ಕೋಪಿಸಿಕೊಂಡು.